ಎಲ್ರಿಗೂ ನಮಸ್ತೆ. ನಾನು ಇವತ್ತು ರೇಷನ್ ಅಕ್ಕಿನ ಉಪಯೋಗಿಸ್ಕೊಂಡು ಒಂದು ಟ್ರೆಡಿಷನಲ್ ಸ್ವೀಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ನೀರಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಳುಗಷ್ಟು ಒಂದು ಎರಡರಿಂದ ಮೂರು ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಇವಾಗ ಅಕ್ಕಿನ ಒಂದು ಎರಡು ಗಂಟೆ ನೆನೆಸ್ಬಿಟ್ಟು ಬಸಿ ಹಾಕಿ ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿ ಮಿಕ್ಸಿಗೆ ಹಾಕ್ಬಿಟ್ಟು ಹಿಟ್ಟು ಮಾಡಿದ್ದೀನಿ. ನೈಸಾಗೆ ಮಾಡಬೇಕಾಗತ್ತೆ. ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಒಂದು ಕೆ ಜಿ ಅಕ್ಕಿ ತೊಗೊಂಡ್ರೆ ಒಂದು ಕೆ ಜಿನೇ ಬೆಲ್ಲ ಬೇಕಾಗುತ್ತೆ. ನಾನಿಲ್ಲೊಂದು ನಾನ್ನೂರು ಗ್ರಾಮ್ ಅಕ್ಕಿ ಹಾಕಿದ್ದೆ, ಅದಕ್ಕೆ ಇಲ್ಲಿ ನಾನೊಂದು ನಾನ್ನೂರು ಗ್ರಾಮ್ ಬೆಲ್ಲನೇ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ನಾನ್ನೂರು ಗ್ರಾಮ್ ಇದೆ ಇದು, ಸ್ವಲ್ಪ ನೀರು ಸೇರಿಸ್ಬಿಟ್ಟು ನೀರು ಸೇರಿಸಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಕುದಿ ಕರಗಲಿ ನಮಗೆ. ಬೆಲ್ಲ ಕರಗಿದೆ. ನಾವು ಯಾವ ಪಾತ್ರೆಯಲ್ಲಿ ಮಾಡ್ತೀವೋ ಅದೇ ಪಾತ್ರೆಗೆ ಸೋಸ್ಕೊಂಡ್ಬಿಡೋಣ. ಸೋಸ್ಕೊಂಡು ತುಂಬ ಗಸಿ ಇದೆ. ಇವಾಗ ಇವಾಗ ಬೆಲ್ಲದ ನೀರನ್ನು ಸೋಸ್ಕೊಂಡಿದ್ದೀನಿ. ನಮಗೆ ಒಂದು ಕೆ ಜಿ ಅಕ್ಕಿ ತೊಗೊಂಡ್ರೆ ಒಂದು ಕೆ ಜಿನೇ ಬೆಲ್ಲ ಬೇಕಾಗುತ್ತೆ. ನಾನಿಲ್ಲಿ ಒಂದು ನಾನ್ನೂರು ಗ್ರಾಮ್ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಇಲ್ಲಿ ನಾನ್ನೂರು ಗ್ರಾಮೇ ಬೆಲ್ಲ ಇದೆ. ಒಂದು ಅರ್ಧ ತೆಂಗಿನಕಾಯಿ ತೆಂಗಿ ಒಂದು ದೊಡ್ಡದು ಬಟ್ಲು ತೆಂಗಿನಕಾಯಿ ತುರಿ ಇದೆ, ಹಸಿ ತೆಂಗಿನಕಾಯಿ ತುರಿ. ಇಲ್ಲಿ ಸ್ವಲ್ಪ ಏಲಕ್ಕಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡ್ಬಿಟ್ಟು ತುಂಬ ಟೇಸ್ಟಿ ಸ್ವೀಟ್ ಮಾಡೋಣ. ಇವಾಗ ಒಲೆ ಹಚ್ಬಿಟ್ಟು ಬೆಲ್ಲ ಸೋಸ್ಕೊಂಡಿರೋ ಬೆಲ್ಲದ ನೀರು ಇಟ್ಬಿಡೋಣ. ಇಟ್ಬಿಟ್ಟು ಇವಾಗ ಅದಕ್ಕೇ ಕೊಬ್ಬರಿ ತುರಿ ಹಾಕೋಣ. ಜೊತೆಗೇ ಕುದಿಬೇಕು. ಕೊಬ್ಬರಿ ತುರಿ ಜೊತೆಗೆ ಬೆಲ್ಲದ ನೀರು ಜೊತೆಗೆ ಕೊಬ್ಬರಿ ತುರಿನೂ ಚೆನ್ನಾಗಿ ಕುದಿಬೇಕು. ಕುದೀಲಿ ನಮಗೆ. ಕಾಯಿ ಬೆಲ್ಲ ಕುದೀತಾ ಇದೆ. ಬೆಲ್ಲ ಜೊತೆ ಕುದ್ರೆ ಕಾಯಿ ಇದು ಟೇಸ್ಟೇ ಟೇಸ್ಟು. ನಮಗಿಲ್ಲಿ ಒಂದೆಳೆ ಪಾಕ ಬರಬೇಕಿದು, ಇನ್ನೂ ಬರಬೇಕು. ಈ ಟೈಮಲ್ಲಿ ಒಂದು ಸ್ಪೂ ಒಂದು ಅರ್ಧ ಸ್ಪೂನು ಏಲಕ್ಕಿ ಪುಡಿ ಹಾಕಿಬಿಡೋಣ. ಹಾಕಿಬಿಟ್ಟು ಇನ್ನೊಂದು ನಿಮಿಷ ಕುದಿಸೋಣ. ಇವಾಗ ಒಂದು ತಟ್ಟೆಗೆ ಹಿಟ್ಟು ಹಾಕಿಬಿಡೋಣ. ನಮಗೆ ಹಾಕೋಕ್ಕೆ ಅನುಕೂಲ ಆಗಲಿ ಅಂತ ಈ ಥರ ಹಾಕ್ಯಂತ ಇದ್ದೀನಿ. ಇವಾಗ ಸಣ್ಣೂರಿನಲ್ಲೇ ಕುದಿಸಿದ್ದೀನಿ. ನೋಡೋಣ, ಪಾಕ ಒಂದೆಳೆ ಪಾಕ ಬಂದರೆ ಸಾಕು ನಮಗೆ. ನೇಮ್ ಬಂತು ಅನ್ನಿಸ್ತತೆ. ಇನ್ನೊಂದು ನಿಮಿಷ ಕುದೀಲಿ. ನೀರಲ್ಲಿ ಕೈ ಎತ್ಕೊಂಬಿಟ್ಟು ಇದು ಸಾಕು. ಇಷ್ಟು ಬಂದರೆ ಒಂದೆಳೆ ಪಾಕ ಬಂದಿದೆ. ಈ ಟೈಮಲ್ಲಿ ನಾವು ಹಿಟ್ಟು ಹಾಕ್ಬಿಡೋಣ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ಸಣ್ಣೂರಿನಲ್ಲೇ ಇದೆ. ತುಂಬ ಚೆನ್ನಾಗಿ ಘಮ ಘಮ ಅಂತ ಇದೆ ಬೆಲ್ಲ, ಕೊಬ್ಬರಿ, ಏಲಕ್ಕಿ ಪುಡಿ.
ಸೊ ಸ್ವಲ್ಪನೇ ಹಿಟ್ಟು ಹಾಕ್ಯಂತಾನೆ ಕೂಡಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಯಂದು ಗಂಟೇನಾಗಲ್ಲ, ಸ್ವಲ್ಪ ಬೇಗ ಬೇಗನೆ ಕೂಡಿಸ್ಬೇಕಾಗತ್ತೆ. ಸಣ್ಣ ಉರಿನಲ್ಲೇ ಇದೆ. ಹಿಟ್ಟನ್ನು ನಮಗೆ ಸ್ವಲ್ಪ ಬೇಯಬೇಕು. ಈ ಥರ ಕೂಡಿಸ್ಬೇಕಾದ್ರೆ ಹಿಟ್ಟು ಬೆಂದರೆ ಚೆನ್ನಾಗಿ ಬರುತ್ತೆ ಸ್ವೀಟು. ಗೊತ್ತಾಗುತ್ತೆ ನಾವು ಹಿಟ್ಟು ಹಾಕ್ತಾಯಿದ್ರೆ, ಹಿಟ್ಟು ಅಷ್ಟು ಹಿಡಿದ್ರೆ ಉಳಿದ್ರೆ ಸ್ವಲ್ಪ ಉಳಿಲಿ, ಬೇಕಂದರೆ ಅಷ್ಟು ಬೇಕಾಗುತ್ತೆ ನಮಗೆ. ಕರೆಕ್ಟ್ ನಾನ್ನೂರು ಗ್ರಾಮ್ ಇದೆ, ನಾನ್ನೂರು ಗ್ರಾಮೇ ನಾವು ಬೆಲ್ಲ ತೊಗೊಂಡಿರೋದು. ಇನ್ನು ಸ್ವಲ್ಪ ಹಿಟ್ಟಿದೆ, ಹಾಕೋಣ. ನೋಡೋಣ, ನೀರಲ್ಲಿ ಕೈ ಎತ್ಕೊಂಬಿಟ್ಟು ಹಿಟ್ಟು ಸಾಕು ಅಥವಾ ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ ಅನ್ನಿಸ್ತತೆ. ಸ್ವಲ್ಪ ಆರಿದ ಮೇಲೆ ಬಿಕ್ಕಂಬಿಡುತ್ತೆ. ಇದು ಕರೆಕ್ಟಾಗಿದೆ. ಒಂದು ಸ್ವಲ್ಪ ಹಿಟ್ಟು ಹಾಕಿದ್ದೀನಿ, ಇನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ, ಸಾಕು ಇಷ್ಟಿಟ್ಟು ಇದೆ. ಇವಾಗ ನಮಗೆ ಕರೆಕ್ಟಾಗಿದೆ, ಕರೆಕ್ಟಾಗಿದೆ. ಇವಾಗ ಇಳಿಸ್ಬಿಡೋಣ ಇದನ್ನು. ಗ್ಯಾಸ್ ಆಫ್ ಮಾಡಿದ್ದೀನಿ, ಇಳಿಸೋಣ. ಇವಾಗ ಕ್ಲೀನಾಗಿ ಮಿಕ್ಸ್ ಆಗಿದೆ. ಒಂದ್ಸಲ ಮಿಕ್ಸ್ ಮಾಡಿದ್ದೀನಿ. ಟೈಮಲ್ಲಿ ನಾವು ಸ್ವಲ್ಪ ತುಪ್ಪ ಸೇರಿಸೋಣ. ತುಪ್ಪ ಅಥವಾ ಎಣ್ಣೆ ಮೇಲೆ ಬಿಕ್ಕಂಬಿಡುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪನೇ ಹಾಕಿದ್ದೀನಿ. ಎಣ್ಣೆನೂ ಹಾಕ್ಕೊಳ್ಬೋದು. ಮೇಲೆ ಸ್ವಲ್ಪ ಅದನ್ನೆಲ್ಲ ತೆಕ್ಕೊಂಬಿಟ್ಟು ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಸ್ವಲ್ಪ ಮಿದುವಿದ್ರೂ ನಡೆಯುತ್ತೆ, ಇದು ಕರೆಕ್ಟ್ ಇದೆ ಅದ.
ಇವಾಗ ತುಪ್ಪನೆಲ್ಲ ಕವರ್ ಮಾಡಿಬಿಡೋಣ. ಮೇಲೆ ಎಣ್ಣೆನಾದರೂ ಹಾಕ್ಕೋಬೋದು. ಇವಾಗ ಮೇಲೆ ತುಪ್ಪ ಹಾಕಿದ್ದೀನಿ. ಇದು ನಮಗೆ ಸ್ವಲ್ಪ ತಣ್ಣಗಾಗಲಿ, ಪ್ಲೇಟ್ ಮುಚ್ಚಿಡೋಣ, ತಣ್ಣಗಾಗಲಿ ಒಂದೆರಡು ಮಿನಿಟ್. ಇವಾಗ ಇನ್ನು ಸ್ವಲ್ಪ ಹಿಟ್ಟು ಉಳೀತು ನಮಗೆ. ಇವಾಗ ನೋಡೋಣ, ತಣ್ಣಗಾಗಿದೆ. ಈಗ ಒಂದು ಎರಡು ಗಂಟೆ ಆಯಿತು ಬಿಟ್ಟು. ನಮಗೆ ಎಣ್ಣೆನೂ ಕಾದಿದೆ, ಸ್ವಲ್ಪ ಹಾರ್ಡ್ ಆಯ್ತು ಅನ್ನಿಸ್ತತೆ. ಇದಕ್ಕಿಂತ ಸ್ವಲ್ಪ ಸ್ಮೂತ್ ಬೇಕಾಗಿತ್ತಿಟ್ಟು. ಇವಾಗ ತಟ್ಕೊಂಬಿಡೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು ರೌಂಡ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಸ್ಮೂತ್ ಇದ್ರೂ ಚೆನ್ನಾಗಿ ಆಗ್ತಿತ್ತು. ಸ್ವಲ್ಪ ಈ ಥರ ಒತ್ತಿ ಒಂದು ಹೋಲ್ ಕೊಡೋಣ, ಈ ಥರ ಸಾಕು. ಇದೇ ಥರ ಸ್ವಲ್ಪ ಇಲ್ಲ ಒಂದು ಒಟ್ಟಿಗೆ ಮಾಡಿಟ್ಕೊಂಡ್ರೆ ಕರಿಯೋದಕ್ಕೆ ಅನುಕೂಲ ಆಗುತ್ತೆ. ತುಂಬ ದ ತೆಳ್ಳಗೂ ಬೇಡ, ದಪ್ಪನೂ ಬೇಡ. ಈ ರೀತಿ ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಹೋಲ್ ಕೊಟ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆಯೇನೋ ನೋಡೋಣ. ತುಂಬ ತುಂಬ ಹೈಯಾಗೇನು ಕಾಯೋದು ಬೇಡ, ಸಾಕು. ಇಷ್ಟು ಕಾದರೆ ಕರೆಕ್ಟಾಗಿ ಕಾದಿದೆ. ಇವಾಗ ಒಂದೊಂದೇ ಹಾಕ್ಬಿಡೋಣ. ಮೀಡಿಯಮ್ ಉರಿನಲ್ಲೇ ಇದೆ. ಇವಾಗ ನಾಲ್ಕು ಹಾಕ್ಕೊಂಬಿಟ್ಟು ನಾಲ್ಕರಿಂದ ಐದು ಹಾಕ್ಕೊಂಡು ಕರಿಯೋಣ. ಕರಿ ಒಂದು ಸೈಡ್ ಕರೆದಿದೆ, ಟರ್ನ್ ಮಾಡೋಣ. ತುಂಬ ಚೆನ್ನಾಗಿ ಕರೆದಿದೆ, ನಿಧಾನ ಉರಿನಲ್ಲೇ ಕರೆದಿದ್ದಾನೆ. ಮೀಡಿಯಮ್ ಫ್ಲೇಮಿಂದ ಸಣ್ಣೂರಿ ಇಟ್ಕೋಬೇಕಾಗುತ್ತೆ. ಇವಾಗ ಟರ್ನ್ ಮಾಡಿ ಇನ್ನೊಂದು ಸೈಡ್ ಕರಿಯೋಕ್ಕೆ ಬಿಟ್ಬಿಡೋಣ. ಇವಾಗ ಕರೆದಿದೆ, ತೆಕ್ಕೊಂಬಿಡೋಣ. ಬೇಗನೆ ಕರಿಯುತ್ತೆ, ಲೇಟ್ ಆಗಲ್ಲ. ಸ್ವಲ್ಪ ಜಾಸ್ತಿನೇ ಕರೆದಿದೆ. ಟಿಶ್ಯೂ ಪೇಪರ್ ಮೇಲೆ ಬೇಕಾದ್ರೆ ಹಾಕ್ಬೋದು. ಎಣ್ಣೆನು ಅಷ್ಟೊಂದು ಹೀರಲ್ಲ. ಇವಾಗ ಕರ್ದದನ್ನೇ ಇಷ್ಟನ್ನು ಕರ್ಕೊಂಬಿಡೋಣ, ಇನ್ನಿದ್ದದನ್ನು ಕರ್ಕೊಂಬಿಡೋಣ. ಇವಾಗ ಇಷ್ಟನ್ನು ಕರ್ದಿದ್ದಾನೆ, ತುಂಬ ಚೆನ್ನಾಗಿ ಕರೆದಿದೆ. ತುಂಬ ಇದು ಬೇಗನೆ ಕರಿಯುತ್ತೆ, ತುಂಬ ಎಣ್ಣೆನೂ ಹೀರಲ್ಲ. ಇದೆ ಇಲ್ಲಿದೆ, ಎಣ್ಣೆನೂ ತುಂಬ ಏನು ಹೀರಲ್ಲ. ಮತ್ತು ಇಲ್ಲಿ ನಾವು ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಬೆಲ್ಲನೇ ತೊಗೋಬೇಕಾಗತ್ತೆ. ನಾನು ನಾನ್ನೂರು ಗ್ರಾಮು ಅಕ್ಕಿ ನೆನೆಸಿದ್ರಿಂದ ನಾನ್ನೂರು ಗ್ರಾಮು ಬೆಲ್ಲನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ತೆಂಗಿನಕಾಯಿ ತುರಿ ಹಾಕಿದ್ದೆ. ಇವಾಗ ನಮ್ಮದು ಸ್ವಲ್ಪ ಹಾರ್ಡ್ ಆತು ಹಿಟ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಸ್ಮೂತಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಏನು ಪರ್ಫೆಕ್ಟಾಗಿ ಬಂತು ಇದೇ ಈ ಥರ. ಸ್ವಲ್ಪ ಆರಿದ ಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಮೇಲೆ ಗರಿ ಗರಿ ಅನ್ನುತ್ತೆ, ಈ ಥರ ಒಳಗೆಲ್ಲ ತುಂಬ ಚೆನ್ನಾಗಿ ಕರಿದಿರುತ್ತೆ. ಮತ್ತು ಇದು ತುಂಬ ಟ್ರೆಡಿಷನಲ್, ಮೊದಲೆಲ್ಲ ತುಂಬ ಮಾಡ್ತಾಯಿದ್ರು. ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಈ ಥರ ಒಂಥರ ಅಪರೂಪದ ಸ್ವೀಟ್ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.